ಹಾಯ್ ಫ್ರೆಂಡ್ಸ್, ಎಲ್ರಿಗೂ ನಮಸ್ಕಾರ. Welcome back to Veena Mahendra vlogs. ನಾವು ಈಗಿರುವ ಮನೆಗೆ ಶಿಫ್ಟ್ ಆಗಿ ಸುಮಾರು 5 ವರ್ಷ ಆಗ್ತಾ ಬಂತು. ಈ ಆಗಸ್ಟ್ಗೆ 5 ವರ್ಷ ಕಂಪ್ಲೀಟ್ ಆಗುತ್ತೆ. ನಮ್ಮ ಮನೇಲಿ ಒಂದು ದೊಡ್ಡ ಅಕ್ವೇರಿಯಂ ಇದೆ. ಮುಂಚೆ ಅರ್ವಾನ ಫಿಶ್ ಬಿಟ್ಟಿದ್ದ ಆಕಾಶ್, ಈಗ ಯಾವುದು ಫಿಶ್ ಇಲ್ಲ ಅದರಲ್ಲಿ. ಒಂದು ಚಿಕ್ಕ ಬೌಲಲ್ಲಿ ಒಂದು ಫೈಟರ್ ಫಿಶ್ ಬಿಟ್ಟಿದ್ದಾನೆ. ಮೊನ್ನೆ ಸಡನ್ನಾಗಿ ಸಾಯಂಕಾಲದ ಟೈಮಲ್ಲಿ ಬರ್ಡ್ಸ್ ಶಾಪ್ಗೆ ಹೋಗ್ಬಿಟ್ಟು ಬರೋಣ ಅಂತ ಕರ್ಕೊಂಡು ಹೋಗಿದ್ದ. ಆ್ಯಸ್ ಯೂಶ್ವಲ್ ನಾವಿಬ್ಬರು ಸಿಸ್ಟರ್ಸು ಮತ್ತು ನನ್ನ ಮಗ 3 ಜನ ಹೋದ್ವಿ. Lucky Exotic Birds Aqua and Pets ಬಂದು ಕೆಂಗೇರಿ ಉಪನಗರದಲ್ಲಿ ರೈಲ್ವೆ ಪ್ಯಾರಲಲ್ ರೋಡಲ್ಲಿದೆ. ಅವ್ರು ಆನ್ಲೈನಲ್ಲಿ ಕೊಟ್ಟಿರೋ ಇನ್ಫಾರ್ಮೇಷನ್ ಪ್ರಕಾರ 2016ರಲ್ಲಿ ಓಪನ್ ಆಗಿದೆ ಅನಿಸುತ್ತೆ ಈ ಶಾಪು. ಇಲ್ಲಿ ಎಲ್ಲ ಎಕ್ಸಾಟಿಕ್ ಬರ್ಡ್ಸ್ ಪೆಟ್ಸ್ ಸಿಗುತ್ತೆ. ಬರ್ಡ್ಸ್ ಜೊತೆಗೆ ವೆರೈಟಿ ಫಿಶ್ ಸಹ ಸಿಗುತ್ತೆ. ಮತ್ತು cages, bird food, fish food, aquarium ಬೇಕಾಗಿರೋ ಎಲ್ಲ ಆ್ಯಕ್ಸೆಸರೀಸು, ವಿತ್ ಪೆಬಲ್ಸು ಎಲ್ಲನೂ ಸಿಗುತ್ತೆ.
ಹಾ.
ಈ ಪ್ಲೇಸ್ ತುಂಬ ಕ್ಲೀನಾಗಿ ಮೇಂಟೈನ್ ಮಾಡಿದ್ದಾರೆ. ಬರ್ಡ್ ಕೇಜಸ್ಸು ಸಹ ಸ್ಪೇಷಿಯಸ್ ಆಗಿದ್ದು ಫುಡ್ ಮತ್ತು ವಾಟರು ಪ್ರೊವೈಡ್ ಮಾಡಿದ್ದಾರೆ.
ಹ್ಮ್.
ಇಲ್ಲಿ ಒನ್ ಪೇರ್ ಆಫ್ ಬರ್ಡ್ ಕೇಜಿಂದ ಹಿಡಿದು ದೊಡ್ಡ ಕೇಜಸ್ಸು ಸಹ ಸಿಗುತ್ತೆ. ಹಾಗೆ ಅಕ್ವೇರಿಯಮ್ಸು ಸ್ಮಾಲ್ ಸೈಜಿಂದ ರೆಗ್ಯುಲರ್ ಸೈಜು ಹಾಗೆ ಲಾರ್ಜ್ ಸೈಜು ಸಿಗುತ್ತೆ.
ಆಫ್ అయినది నేను చెప్పు. ಆಫ್ అయినే.
ನೋಡ್ತಾ ಇದ್ದೀರಲ್ಲ, ಕಲರ್ಫುಲ್ ಪೆಬಲ್ಸು ಸಹ ಡಿಸ್ಪ್ಲೇ ಮಾಡಿದ್ದಾರೆ. ಅಕ್ವೇರಿಯಂ ಜೊತೆ ಫಿಶ್ ಬೌಲ್ಸ್ ಸಹ ಇಟ್ಟಿದ್ದಾರೆ. ನಾವು ಸ್ವಲ್ಪ ಬ್ಯಾಂಗ್ಳೂರಲ್ಲಿ ಔಟ್ಸ್ಕರ್ಟ್ಸಲ್ಲಿ ಇರೋದ್ರಿಂದ, ಸುತ್ತ ತೋಟ ಇರೋದ್ರಿಂದ ಹಕ್ಕಿಗಳು ಚಿಲಿಪಿಲಿ ನಮಗೇನು ಹೊಸತೇನಲ್ಲ. ತುಂಬ ಬರ್ಡ್ಸ್ ಸೌಂಡು ಚೆನ್ನಾಗಿರುತ್ತೆ ಮನೆ ಹತ್ರ. ಆಗಲೇ ಹೇಳಿದ್ನಲ್ಲ, ಆಕಾಶ್ಗೆ ಫಿಶ್ಶು ಮತ್ತು ಬರ್ಡ್ಸು, ಹಾಗೆ ನಮ್ಮ ಮನೇಲಿ ಒಂದು ನಾಯಿ ಸಹ ಇದೆ. ಆ್ಯನಿಮಲ್ ಪೆಟ್ಸ್ ಅಂದರೆ ತುಂಬ ಇಷ್ಟ ಅವನಿಗೆ. ಈ ಮನೆಗೆ ಶಿಫ್ಟ್ ಆದಾಗಿಂದ ಅವ್ನು ಹೇಳ್ತಾನೆ ಇದ್ದ ಬರ್ಡ್ಸ್ ತೊಗೊಂಡು ಬರಬೇಕು ಅಂತ. ನಾವು ಪೋಸ್ಟ್ಪೋನ್ ಮಾಡಿಕೊಂಡೇ ಬರ್ತಾ ಇದ್ವಿ. ಈಗ ಜಸ್ಟ್ ಒಂದು ವಾರದ ಹಿಂದೆ ಎರಡು budgie ಬರ್ಡ್ಸ್, ಅಂದರೆ ಅದು love birds ಅಂತ ಹೇಳಿದರು. ನನಗೂ ಅಷ್ಟು ಐಡಿಯಾ ಇಲ್ಲ. ಸೊ ಆ ಬರ್ಡ್ಸ್ನ ತಂದ್ವಿ ನಾವು ಮನೆಗೆ. ಅದಕ್ಕೆ ಅಂತಲೇ ಸುಮಾರು ದೊಡ್ಡ ಕೇಜು, ಹಾಗೆ ಬರ್ಡ್ ಫುಡ್ಡು ಮತ್ತು ಸಮಥಿಂಗ್ ಸಿರಪ್ಪು ಅಂತ ಹೇಳಿದ್ರು, ಅದು ಕೊಟ್ಟಿದ್ದಾರೆ.
ಹೊಸ ವಾತಾವರಣಕ್ಕೆ ಹೊಂದ್ಕೊಳ್ಳೋದಕ್ಕೆ ಅದಕ್ಕೆ ಒಂದು 2 to 3 days ಬೇಕಾಗುತ್ತೆ ಅಂತ ಹೇಳಿದ್ರು. ಆ ಟೈಮಲ್ಲಿ ಕೆಲವು ಬರ್ಡ್ಸು ಸೌಂಡು ಮಾಡೋದಿಲ್ಲ, ಊಟ ಹಾಗೆ ನೀರು ಸಹ ಕುಡಿಯೋದಿಲ್ಲ ಅಂತಲೂ ಸಹ ಹೇಳಿದರು.
ರಸ ಕುಡಿತಲ್ಲ ಕಡ್ಡಿನ.
ರಸ ಕುಡಿತು, ಕಡ್ಡಿ ತಿನ್ನಲ್ಲ ಅದಕ್ಕೆ.
ನೋಡಿ, ಈಗ ವಿಡಿಯೋದಲ್ಲಿ ನೋಡ್ತಾ ಇದ್ದೀರಲ್ಲ, ನಾವು ತಂದಿದ್ದು ಈ ಎರಡು ಬಜ್ಜೀಸು ತಂದಿದ್ದ ದಿನಾನೇ ಸ್ವಲ್ಪ ಹೊಂದಾಣಿಕೆ ಮಾಡ್ಕೊತು ಅನಿಸುತ್ತೆ ನಮ್ಮ ವಾತಾವರಣಕ್ಕೆ. ಏಕೆಂದರೆ ನಾನು ಆಗಲೇ ಹೇಳ್ದಂಗೆ ನಾವು ಇರೋದು ಸ್ವಲ್ಪ ಸಿಟಿ ಔಟ್ಸ್ಕರ್ಟ್ಸಲ್ಲಿ. ಸೊ ಹಕ್ಕಿಗಳು ಚಿಲಿಪಿಲಿ ಯಾವಾಗಲೂ ಕೇಳಿಸ್ತಾನೆ ಇರುತ್ತೆ.
ಏ ಅಪ್ಪು, ಇಲ್ಲಿ ಕೆಳಗಡೆ.
ಪಕ್ಕದಲ್ಲಿ ಯಾವುದೇ ಮನೆಗಳಿಲ್ಲ, ಅದರಿಂದ ಗಾಳಿ ಬೆಳಕು ಚೆನ್ನಾಗಿದೆ. ಅವಕ್ಕೂ ಒಂಥರ ನ್ಯಾಚುರಲ್ ಎನ್ವೈರ್ಮೆಂಟ್ ಥರನೇ ಇದೆ, ಅದಕ್ಕೋಸ್ಕರ ಅಡ್ಜಸ್ಟ್ ಆಯಿತು ಅನಿಸುತ್ತೆ. ನಾವು ಅದನ್ನು ಕೇಜಲ್ಲಿ ಮನೆಗೆ ತರಬೇಕಾದ್ರೆ ಕಾರಲ್ಲಿ ಸ್ವಲ್ಪ ಸೈಲೆಂಟಾಗಿದ್ವು. ನಮ್ಮ ಅಕ್ಕ ಸುಮ್ಮನೆ ತಮಾಷೆಗೆ ಏನು ಹೆಸರು ಅಂತ ಕೇಳಿದ್ದಕ್ಕೆ ನಾನು ಸೋನು ಮೋನು ಅಂತ ಹೇಳಿದೆ. ನಾವೆಲ್ಲ ಶಾಪಿಂಗ್ ಮುಗಿಸ್ಕೊಂಡು ನಮ್ಮನೆ ರೀಚ್ ಆಗೋದಕ್ಕೆ ರಾತ್ರಿ ಸ್ವಲ್ಪ ಲೇಟಾಗೇ ಹೋಯಿತು. ಅದಕ್ಕೆ ನಾವು ಈ ಕೇಜ್ ಸಮೇತ ಕೆಳಗಡೆ ಟ್ರೇ ಕೊಟ್ಟಿರ್ತಾರಲ್ಲ, ಅದು ಗಲೀಜು ಮಾಡಿದ್ರೆ ಅಲ್ಲೇ ಉಳ್ಕೊಳ್ಳುತ್ತೆ, ನ್ಯೂಸ್ ಪೇಪರ್ ಏನಾದರೂ ಹಾಕಿರಬೇಕು. ಸೊ ಅದನ್ನು ದಿವಾನದ ಮೇಲೆ ಇಟ್ವಿ ಮನೆ ಒಳಗಡೆ. ಬೆಳಗ್ಗೆ ಆಕಾಶ್ ಮತ್ತು ಅವರಪ್ಪ ಒಂದು ಪ್ಲೇಸ್ ಚೂಸ್ ಮಾಡಿದ್ರು, ಇಲ್ಲೇ ಕೇಜ್ ಇಡೋಣ ಚೆನ್ನಾಗಿರುತ್ತೆ ಅಂತ.
ಅದು ಕೇಳಿದ್ದು 2 ಮಳೆ ಹಾಕ್ತಿರೋದು.
ಅವ್ರ ಶಾಪವ್ರು ಹೇಳಿದ ಪ್ರಕಾರ ಟೊಮಾಟೊ ಮತ್ತು ಅವಕಾಡೊ ಬಿಟ್ಟು ಬೇರೆ ಯಾವ ಥರದಾದರೂ ಫ್ರೂಟ್ಸು, ಗ್ರೈನ್ಸು
ಈ ಕಡೆ ಹೊಡಿಲಿಲ್ವಪ್ಪ ಎರಡು?
ಅವನ್ನೆಲ್ಲರೂ ನೋಡಿದ್ರೆ ಭಾಳ ಅದಕ್ಕೆ
ಮತ್ತು ತರಕಾರಿ ಎಲ್ಲ ಕೊಡ್ಬೋದು ಅಂತ ಹೇಳಿದ್ರು. ಸ್ಪೆಷಲಾಗಿ ಈ ಕೊತ್ತಂಬರಿ ಕಡ್ಡಿ ಮತ್ತು ಪುದೀನ ಕಡ್ಡಿ, ಕರಿಬೇವು ನಮ್ಮನೇಲೇ ಪಾಟಲ್ಲೆಲ್ಲ ಬೆಳೆಯೋದ್ರಿಂದ ಆರಾಮಾಗಿ ಕೊಡ್ತಾ ಇದ್ದೀವಿ, ತಿಂತಾ ಇದೆ ಎರಡೂ. ಕ್ಯಾಲ್ಶಿಯಂ ಬೋನ್ ಅಂತ ಏನೋ ಒಂದು ಕೊಟ್ಟಿದ್ದಾರೆ, ಅದು ಸಹ ಕೇಜಲ್ಲಿ ಇಟ್ಟಿದ್ದೀವಿ. ಅದಕ್ಕೆ ಸ್ವಿಂಗು ಸಹ ಹಾಕಿದ್ದೀವಿ ನೋಡಿ, ಆರೆಂಜ್ ಕಲರು. ಅದ್ರ ಮೇಲೆ ಕುತ್ಕೊಳ್ಳೋಕೆ ಇಷ್ಟ ಎರಡಕ್ಕೂ. ಅದಕ್ಕೆ ಫುಡ್ ಬಂದು ಸಾಮೆ ಅಕ್ಕಿ ಜೊತೆ ಸನ್ಫ್ಲವರ್ ಸೀಡ್ಸ್ ಬೆರೆಸ್ಕೊಟ್ಟಿದ್ದಾರೆ. ಒಂದು ಕಪ್ಪಲ್ಲಿ ಆ ಸಾಮೆ ಅಕ್ಕಿ ಮತ್ತು ಇನ್ನೊಂದು ಕಪ್ಪಲ್ಲಿ ನೀರು ಸಹ ಇಡ್ಬೋದು. ಸೊ ಅದನ್ನು ದಿನ ಚೇಂಜ್ ಮಾಡ್ಕೋಬೋದು. ಅಂದರೆ ಸಾಮೆ ಅಕ್ಕಿನ ಅದು ಹೊಟ್ಟು ಬಿಡಿಸ್ಕೊಂಡು ತಿಂದಿರುತ್ತೆ. ಸೊ ಹೊಟ್ಟನ್ನೆಲ್ಲ ತೆಗೆದ್ಬಿಟ್ಟು ಮತ್ತೆ ಅದಕ್ಕೆ ಎಷ್ಟು ಬೇಕೋ ಫುಡ್ಡು ತುಂಬಿಟ್ಟು ಇಡ್ಬೋದು.
ಮುಂದೆ ಬರುವ ವಿಡಿಯೋಗಳಲ್ಲಿ ಇದ್ರ ಬಗ್ಗೆ ಅಪ್ಡೇಟ್ಸ್ ಕೊಡ್ತಾ ಇರ್ತೀನಿ. ಯಾವ ಥರ ಇವಕ್ಕೆ ವಾತಾವರಣ ಸೆಟ್ ಆಯಿತಾ, ಹೇಗಿದ್ದಾವೆ ಅಂತ ಅಪ್ಡೇಟ್ಸ್ ಆಗಾಗ ಕೊಡ್ತಾ ಇರ್ತೀನಿ. ಅಲ್ಲಿ ತನಕ ನನ್ನ ಚಾನಲ್ನ ಹೊಸದಾಗಿ ಯಾರಾದರೂ ನೋಡ್ತಿದ್ರೆ ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡೋದನ್ನು ಮರಿಬೇಡಿ.
15 ಆಯ್ತದ ವೈಟ್ ಶುಗರು.
ಮುಂದಿನ ವ್ಲಾಗ್ಗಳಲ್ಲಿ ಅಡುಗೆ ಸಹ ತೋರಿಸ್ಕೊಡ್ತೀನಿ. ನಿಮಗೆ ನನ್ನ ಹೊಸ ವ್ಲಾಗು ಹೇಗೆ ಇಷ್ಟ ಆಯಿತಾ ಕಮೆಂಟ್ಸಲ್ಲಿ ತಿಳಿಸ್ತೀರಲ್ವಾ? Thanks for watching.